ಎಲ್ಲರಿಗೂ ನಮಸ್ಕಾರ. ದೈವ ವೃಕ್ಷ ಅಂಕೋಲೆ ಕಡ್ಡಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಈ ದೈವ ವೃಕ್ಷ ದುಷ್ಟಶಕ್ತಿ, ಮಾಟ, ತಂತ್ರ, ಮಂತ್ರಗಳಿಗೆ ರಾಮಬಾಣ ಹಾಗೂ ದೆವ್ವ, ಭೂತ, ಪಿಶಾಚಿ, ಮಾಟ ದೃಷ್ಟಿ ತಗಲುವುದು ತಡೆಯುತ್ತದೆ. ಮನೆಯ ಮುಂಭಾಗದಲ್ಲಿ ದೇವರ ಮನೆಯಲ್ಲಿ ಇಟ್ಟು ಪೂಜಿಸಬಹುದು. ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುವ ದೈವ ವೃಕ್ಷ. ಶಕ್ತಿ ದೇವತೆಗಳ ಗುಡಿಗಳ ಹತ್ತಿರ ಅಂಕೋಲೆ ಕಡ್ಡಿಯನ್ನು ಪೂಜಿಸಿ ಮಾರಾಟಕ್ಕೆ ಇಟ್ಟಿರುತ್ತಾರೆ. ಕನ್ನಡ ನಾಡಿನಲ್ಲಿ ಮಾತ್ರವೇ ಸಿಗುವಂತಹುದು ಈ ಅಂಕೋಲೆ. ಹುಟ್ಟಿದ ಮಗುವಿನ ತೊಟ್ಟಿಲ ಕೆಳಗೆ ಅಂಕೋಲೆ ಕಡ್ಡಿ ಇಟ್ಟರೆ ಯಾವ ಬಾಧೆಯೂ ಇಲ್ಲದೆ ಮಗು ಆರೋಗ್ಯವಂತವಾಗಿ ಬೆಳೆಯುತ್ತದೆ. ಅಂಕೋಲೆ ಕಡ್ಡಿಯ ಬಗ್ಗೆ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂಕೋಲೆ ಕಡ್ಡಿ ವೈಜ್ಞಾನಿಕವಾಗಿ ಅಲಂಗಿಯಂ ಸಾಲ್ವಿಫೋಲಿಯಂ ಎಂದು ಕರೆಯುತ್ತಾರೆ. ಸಸ್ಯದ ಕೊಂಬೆಗಳು ಅಥವಾ ರೆಂಬೆಗಳು ಕರ್ನಾಟಕದಲ್ಲಿ ಸಾಂಪ್ರದಾಯಿಕ ಮತ್ತು ಆಯುರ್ವೇದ ಪದ್ಧತಿಗಳಲ್ಲಿ ಮಹತ್ವದ ಸ್ಥಾನವನ್ನು ಪಡ್ಕೊಂಡಿದೆ. ಇದರ ಔಷಧೀಯ ಗುಣಗಳು: ಅಂಕೋಲೆ ಸಸ್ಯದ ಬೇರು, ತೊಗಟೆ ಮತ್ತು ಹಣ್ಣುಗಳು ಆಯುರ್ವೇದದಲ್ಲಿ ವ್ಯಾಪಕವಾಗಿ ಬಳಕೆಯಲ್ಲಿದೆ. ಇದು ಚರ್ಮ ರೋಗಗಳು, ಸರ್ಪಸುತ್ತು, ಇಲಿ ಕಡಿತ, ವಿಷಬಾಧೆಗಳ ಚಿಕಿತ್ಸೆಯಲ್ಲಿ ಪರಿಣಾಮಕಾರಿಯಾಗಿದೆ. ಪಂಚಕರ್ಮ ಚಿಕಿತ್ಸೆ: ಆಯುರ್ವೇದದ ಪ್ರಸಿದ್ಧ ಪಂಚಕರ್ಮ ಚಿಕಿತ್ಸೆಗಳಾದ ವಮನ, ವಿರೇಚನ ದ್ರವ್ಯಗಳನ್ನು ಪ್ರೇರೇಪಿಸಲು ಈ ಸಸ್ಯದ ಭಾಗಗಳನ್ನು ಬಳಸಲಾಗುತ್ತದೆ. ಧನಾತ್ಮಕ ಶಕ್ತಿ ಮತ್ತು ನಂಬಿಕೆಗಳು: ಅಂಕೋಲೆ ಕಡ್ಡಿಯ ಸುತ್ತಮುತ್ತಲಿನ ಪರಿಸರಕ್ಕೆ ಧನಾತ್ಮಕ ಕಂಪನಗಳನ್ನು ಅಂದರೆ ಪಾಸಿಟಿವ್ ವೈಬ್ರೇಷನ್ ತರುತ್ತದೆ ಮತ್ತು ಕೆಲವು ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಮೈಸೂರಿನಂತಹ ಕೆಲವು ಪ್ರದೇಶಗಳಲ್ಲಿ ಈ ಕಡ್ಡಿಗಳ ಮಾರಾಟ ನಡೆಯುತ್ತದೆ. ಸಾಂಪ್ರದಾಯಿಕವಾದ ಬಳಕೆ: ಬೀಜಗಳಿಂದ ಎಣ್ಣೆಯನ್ನು ತೆಗೆದು ಔಷಧಿಗೆ ಮತ್ತು ದೀಪ ಉರಿಸುವುದಕ್ಕೆ ಬಳಸುತ್ತಾರೆ. ಸಸ್ಯದ ಗುಣಲಕ್ಷಣಗಳು: ಇದು ಸಾಮಾನ್ಯವಾಗಿ ಶುಷ್ಕ ಪ್ರದೇಶಗಳಲ್ಲಿ, ಬೆಟ್ಟಗಳಲ್ಲಿ ಕಂಡುಬರುವ ಪೊದೆ ಅಥವಾ ಸಣ್ಣ ಮರವಾಗಿದೆ. ಹೂಗಳು ಬಿಳಿ ಬಣ್ಣದ್ದಾಗಿದ್ದು ಸುವಾಸನೆಯನ್ನು ಹೊಂದಿರುತ್ತದೆ. ಈ ಅಂಕೋಲ ಕಡ್ಡಿ ದುಷ್ಟಶಕ್ತಿ ಅಡಗಿಸುವ ಮರವಾಗಿದೆ. ಅಂಕೋಲಿದ್ದವರಿಗೆ ಅಂಜಿಕೆ ಇಲ್ಲ ಎನ್ನುವ ನಾಣ್ಣುಡಿ ತುಂಬ ಪ್ರಸಿದ್ಧವಾಗಿದೆ. ದೈವವೃಕ್ಷ ಅಂಕೋಲೆ ಮಾಟ ಮಂತ್ರಕ್ಕೆ ರಾಮಬಾಣ. ಅಂಕೋಲೆ ನಮ್ಮ ಎಲ್ಲ ಕಷ್ಟಗಳಿಗೂ ಪರಿಹಾರವನ್ನು ತೋರಿಸುತ್ತದೆ. ಈ ಕಡ್ಡಿಯಿಂದ ದೆವ್ವ, ಭೂತ, ಪಿಶಾಚಿ ನಿವಾರಣೆ ಕೂಡ ಮಾಡಬಹುದಾಗಿದೆ. ಈ ಮಾಟ ಮಂತ್ರ ಎಲ್ಲವನ್ನು ತಡೆಯುವಂತಹ ಅತ್ಯಂತ ಅದ್ಭುತವಾದಂತಹ ಈ ಮರದ ಬಗ್ಗೆ ನಿಮಗೆ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಧ್ಯವಾದರೆ ನೀವು ಕೂಡ ಇಂತಹ ಅಂಕೋಲೆ ಕಡ್ಡಿಯನ್ನು ನಿಮ್ಮ ಮನೆಗೆ ತಂದು ಪೂಜಿಸಿ ಅದರಿಂದ ಸಿಗುವಂತಹ ಲಾಭಗಳನ್ನು ಅಥವಾ ಪರಿಹಾರಗಳನ್ನು ನೀವು ಕೂಡ ಪಡ್ಕೊಳ್ಬೇಕು ಅಂತ ನಾನು ವಿನಂತಿಸುತ್ತೇನೆ. ನಮಸ್ಕಾರಗಳು.